ನಮಸ್ಕಾರ ಎಲ್ಲ ವೀಕ್ಷಕರಿಗೆ. ಇವತ್ತು ನಾವು ಅತ್ತಾಲಟ್ಟಿ ಗ್ರಾಮದ ಗೆಳೆಯರ ಬಳಗದಿಂದ ಶ್ರೀ ಅರಕೇರಿ ಅಮೋಘ ಸಿದ್ದೇಶ್ವರ ದೇವಸ್ಥಾನದ ಹತ್ರ ಮಡ್ಡಿ ಮೈದಾನನ ಹಮ್ಮಿಕೊಂಡಿದ್ದಾರೆ. ಪ್ರಥಮ ಬಹುಮಾನ 5,000, ದ್ವಿತೀಯ ಬಹುಮಾನ 3,000, ತೃತೀಯ ಬಹುಮಾನ 2,000 ರೂಪಾಯಿ ಇಟ್ಟರೆ. ಗಾಡಿ ಯಾವ್ಯಾವ ಕುಡಿಯಾವ ಮಡ್ಯಾಗ ಗಾಡಿ ಎಷ್ಟು ಗಾಡಿ ಕುಡಿಯಾವ ನೋಡಂಬರ್ರಿ. ಯಾವ್ದ್ರಿ ಅಣ್ಣ ಎತ್ಗಳು?
ಕೆಲ್ಸಂಗದ್ರಿ.
ಎರಡು ತೆಲ್ಸಂಗ್ರಿ.
ರತ್ನಾಪುರದ.
ರತ್ನಾಪುರದ್ರಿ. ಮಾಲಕ್ರ ಹೆಸರು ರೀ?
ಇವ್ರ ಹೆಸರು ಸಿದ್ದುಂದ್ರಿ.
ಹಾಂ ರೀ.
ಅದ ಕಾಸೋನ.
ಕಾಸು ಅನ್ನ ತೆಲ್ಸಂಗ್ ಸಿದ್ದು ಅಣ್ಣ. ಗಾಡಿ ಯಾರು ಹೊಡಿತಾರೆ ರೀ?
ಸಿದ್ದು ಹೊಡಿತಾರೆ.
ಸಿದ್ದು ಅಣ್ಣ ತೆಲ್ಸಂಗ್.
ಏ ತಗೊಂಬಾರ ಹೇಳ.
ಯಾವ್ದ್ರಿ ಅಣ್ಣ ಎತ್ತ?
ಇದು ಮೊದಲ ಏನಾಪುರದ್ರಿ.
ಮಹಲ್ ಐನಾಪುರದ್ರಿ.
ಹಾಂ ರೀ.
ಮಗ್ಗಲ್ಕಿಂದ್ರಿ?
ಅದು ಕಾರಜೋಳ ಕಾರಜೋಳದ್ರಿ.
ಕಾಜೋಳ ಸುರೇಶ್ ಅನ್ನಾರ್ದ್ರಿ.
ಹಾಂ, ಸುರೇಶ್ ಅನ್ನಾರ್ರಿ.
ಗಾಡಿ ಯಾರ್ಯಾರು ಹೊಡಿತಾರೆ?
ಮುದುಕೋನಾರಿ, ಸುರೇಶ್ ಅನ್ನಾರ್ ಹೊಡಿತಾರೆ.
ಅಸಹ್ಯ ಮುದ್ಕೋನ ಸುರೇಶ್ ಅಣ್ಣ ರೀ.
ಹಾಂ ಸರ್.
ಏನು ರೀ ಹೆಸರು ಎತ್ತಿಂದು?
ಅನಿಮ್ಯಾ ರೀ.
ಅನಿಮೆ ಅದರ್ದು ರೀ?
ಇದು ಹುಚ್ಚ ಹೆಲಿಕಾಪ್ಟರ್.
ಹುಚ್ಚ ಹೆಲಿಕಾಪ್ಟ್ರಿ. ಯಾವ್ದಣ್ಣ? ಮಾಲಕ್ನವ್ರದ್ದು. ಏನ ಮಾಲಕ್ರ ಹೆಸರ? ರವಿ. ಮಾಲಕ್ನೂರ್ ರವಿ ಅಣ್ಣಂದ್ರೆ. ಗಾಡಿ ಯಾರು ಅವರೇ ಹೊಡಿತಾರೇನ್ರಿ? ವಿಠಲ್ ಮೇಸ್ತ್ರಿ ಅವ್ರ ಜೋಡ್ನ. ಅತ್ತಾಳಟ್ಟಿ ವಿಠಲ್ ಮೇಸ್ತ್ರಿ ಅವ್ರು. ರತ್ನಾಪುರ ಸೋನೆ ಅದ್ರ ಮಗ್ಗಲ್ಕಿಂದಣ? ಕಾಗಲ್ದ. ಯಾರು ಹೊಡಿತಾರಣ ಗಾಡಿ?
ಆಗಲ್ಲ.
ಶರಣು. ಯಾವ ಊರ್ದಣ ಎತ್ಗಳು?
ಇದು ಅತ್ತಲಟ್ಟಿದನ, ಅದು ಎರಡು ಅತ್ತಲಟ್ಟಿವನ.
ಎರಡು ಅತ್ತಾಲಟ್ಟಿವೆ. ಮಾಲಕ್ರ ಹೆಸರನ?
ಇದು ಹನುಮಂತ ಸೊನ್ನದನ.
ಹನುಮಂತ ಸೊನ್ನದ. ಹಾನ.
ಇದು ರಾಮಣ್ಣ ಜಾಧವ್.
ರಾಮಣ್ಣ ಜಾಧವ್. ಗಾಡಿ ಯಾರ್ಯಾರು ಹೊಡಿತಾರಣ?
ಕುಮಾರನ ರಾಮಣ್ಣ.
ಕುಮಾರಣ್ಣ ರಾಮಣ್ಣ. ಅತ್ತಾಲಟ್ಟಿ ಹನುಮಂತಣ್ಣವ್ರ ಜೋಡ್ನ ಸ್ವತಃ ಜೋಡ್ನ ಶೈಲ್ಯ ಮತ್ತು ಸೋನ್ಯಾ. ಯಾರು ಹೊಡಿತಾರೆ ಪುಂಡ್ಲಿಕಣ್ಣ ಗಾಡಿ?
ಶಿವಣ್ಣ ಹೊಡಿತಾನ್ರಿ.
ಅತ್ತಾಲಟ್ಟಿ ಶಿವಣ್ಣ ರೀ. ಮಾತ್ರಿ ಒಬ್ರು ಹೊಡಿತಾರ್ರಿ?
ಹಿಂದ್ ಮಾಳು ಹೊಡಿತಿರ್ಬೇಕು ರತ್ನಾಪುರ ಏನ.
ರತ್ನಾಪುರ ಮಾಡೋರಿ.
ಹೊಡಿತಾನೋ ಇಲ್ಲೋ ಗೊತ್ತಿಲ್ರಿ.
ಹಾಂ ಹಾಂ.
ಏ ಒಬ್ಬನ ಹೊಡಿತಿ. ಶಿವಗೊಂಡತ್ ನೋಡ್ರಿ.
ಶಿವಗೊಂಡ. ಹಾಂ ಹಾಂ, ದಂದರಿ ಶಿವಗೊಂಡ್ರಿ.
ಓ.
ಸರಿ ಇಲ್ಲ.
ಯಾವ್ದ್ರೇನ ಎತ್ಗಳು? ಬಿಜಾಪುರದ ಎರಡು ರೀ. ಒಂದು ಗೋಡಿಯಾಳ ಬಿಜಾಪುರ. ಯಾರು ಹೊಡಿತಾರೆ ಗಾಡಿ? ಶಂಕರಣ್ಣ. ಏನ ಎತ್ಗಳ ಹೆಸರು? ಏನ ಹಣ್ಣೆ ಅದ್ರದಣ ರಾಜ. ಹಣವಾಡ ಯಾವ್ದು ರೀ ಅದು? ಏನು ರೀ ಹೆಸರು? ಸೂರ್ಯ. ಹಣವಾಡ ಸೂರ್ಯ. ಇದ್ರ ಮಗ್ಳು ಯಾವ್ದದ್ರಿ? ಯಾರು ಹೊಡಿತಾರೆ ಗಾಡಿ? ಮಚ್ಚೋಣ. ನೀವು ಹೊಡಿತೀರಿ?
ಯಾವ ಯೂಟ್ಯೂಬ್ ಅಣ್ಣ? ಅಣ್ಣ, ಫೋನ್ ಸಿಗಿಸ್.
ಗಾಡಿ. ನಾಗ್ಯ ನಾಗ್ಯ ಅಣ್ಣ, ಸ್ಲೋ ಮಾಡ. ಹೇಳೋಣ, ಸ್ಲೋ ಮಾಡು ಮಾರ ಕಳಿ.
ರೋಡ. ಸರಿ ನಾಗಪ್ಪ.
ಹಾ ಶಿವಣ್ಣ, ಯಾವ್ದು ಎದ್ದೋಳು ಏನದು?
ಹನುಮಂತ ಸೊಣ್ಣ.
ಹನುಮಂತಣ್ಣ ಅತ್ತಲಟ್ಟಿ ಅವ್ರ ಸ್ವತಃ ಜೋಡಣೆ ಶೈಲಾ ಸೋನಿಯಾ ಪ್ರಥಮ ಸ್ಥಾನ. ಅರಕೇರಿ ಮಡ್ಡಿ ಮೈದಾನ, ಅರಕೇರಿ ಮಡ್ಡಿ ಮೈದಾನ.
ಶೈಲಾ ಸೋನ್ಯಾ.
ಪ್ರಥಮ ಸ್ಥಾನ.
ನಂಬರ್ ಹನುಮಂತ ಅತ್ತಾಲಟ್ಟಿ.
ಗಾಡಿ ಒನ್ ಶಿವಾನಂದ ಅತ್ತಾಲಟ್ಟಿ. ಯಾವ್ದನ ಎಷ್ಟದು? ತೆಲ್ಸಂಗ್. ಎಷ್ಟು ನಂಬರ್ ಅದವನ?
2 ನಂಬರ್ ಅದು ಗಾಡಿ.
ತೆಲ್ಸಂಗ್ ಸಿದ್ದು ಅಣ್ಣಂದು, ಕಸಾಪುರ ಇದು ರತ್ನಾಪುರ ಕಾಸವನಂದು. ದ್ವಿತೀಯ ಸ್ಥಾನ ಅರಕೇರಿ ಮಡ್ಡಿ ಮೈದಾನ. ಗಾಡಿವಾನ ತೆಲ್ಸಂಗ್ ಸಿದ್ದು ಅಣ್ಣ, ಅಪ್ಪು ಮಟ್ಯಾಳ. 3 ನಂಬರ್ ಅದು ಅಣ್ಣ ಆಲಕ್ನೂರು ರವಿ ಅಣ್ಣ ತೃತೀಯ ಸ್ಥಾನ. ಗಾಡಿ ವಾಹನ ಆಲಕ್ನೂರು ರವಿ ಅಣ್ಣ.